ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಹನುಮ ಜಯಂತಿದು Friday vlog ಇದು. ಅಂದರೆ ನಾನು ಸಂಜೆ ಮೇಲೆ ಈವ್ನಿಂಗ್ ವ್ಲಾಗ್ ಇದು. ಸಂಜೆ ನೈಟು ಎಲ್ಲ ದೇವ್ರ ಮೆರವಣಿಗೆ ಆಯ್ತಲ್ಲ, ಆವಾಗಿನ ವಿಡಿಯೋ. ನೆನ್ನೆ ವಿಡಿಯೋ ನೋಡಿದ್ರೆ ನಾನು ಸ್ಟಾರ್ಟಿಂಗಿಂದ, ಅಂದರೆ ನಿನ್ನೆ ಪೂಜೆಗೆ ಹನುಮ ಜಯಂತಿಗೆ ದೇವಸ್ಥಾನದಲ್ಲಿ ಹೇಗೆಲ್ಲ ಪೂಜೆ ಮಾಡಿದ್ರು ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೀನಿ. ಇದು ಸಂಜೆ ಮೇಲೆ ದೇವ್ರ ಮೆರವಣಿಗೆ ಎಲ್ಲ ಐತಲ್ಲ, ಆ ವಿಡಿಯೋ ಇದು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಶುಕ್ರವಾರ ಸಂಜೆ ಅಂದರೆ ಮಧ್ಯಾಹ್ನ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ವಲ್ಲ, ಇದು ಫುಲ್ ವೀಡಿಯೋ ನಾನು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದು ನೋಡಿಬಿಟ್ಟು ಇದು ನೋಡಿದ್ರೆ ಅರ್ಥ ಆಗುತ್ತೆ. ನಾನಿದು ಕುಬೇರನ ರಂಗೋಲಿ ಹಾಕಿ ತುಳಸಿ ಕಟ್ಟೆ ಹತ್ರ ಅಲ್ಲಿ ದೀಪ ಹಚ್ಚಿ, ನಾನು ಹೇಳಿದ್ನಲ್ಲ ಸಂಜೆ ಟೈಮು ತುಳಸಿ ಕಟ್ಟೆ ಹತ್ರ ಕುಬೇರನ ರಂಗೋಲಿ ಹಾಕಿ ಅಲ್ಲಿ ದೀಪ ಹಚ್ಚಿ ತುಳಸಿ ಕಟ್ಟೆಗೆ ಕೈ ಮುಕ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಹಣಕಾಸು ಅದರಲ್ಲೆಲ್ಲ ತೊಂದರೆ ಇರುತ್ತಲ್ಲ, ಅದೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ದೇವ್ರ ಮನೇಲಿ ನಾನು 3 ದೀಪ ಹಚ್ಚಬಾರ್ದು ಅಂತ, ಅದಕ್ಕೋಸ್ಕರ ನಾನು ತುಳಸಿ ಕಟ್ಟೆ ದೇವ್ರ ಮನೆ ಲಕ್ಷ್ಮೀ ಫೋಟೋದ ಮುಂದೆ ಆದರೂ ಪರವಾಗಿಲ್ಲ, ಇಲ್ಲ ತುಳಸಿ ಕಟ್ಟೆ ಆದರೂ ಹತ್ರ ಆದರೂ ಪರವಾಗಿಲ್ಲ, ಹಚ್ಚಿ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಭಕ್ತಿಯಿಂದ ಕೇಳ್ಕೊಂಡ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ನಾನು ಒಬ್ಬಟ್ಟು ಮಾಡೋದಕ್ಕೆ ಹೂರ್ಣ ಎಲ್ಲ ಮಧ್ಯಾಹ್ನನೇ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಒಬ್ಬಟ್ಟೇನು ಮಾಡಿರಲಿಲ್ಲ. ಅದನ್ನು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ಒಬ್ಬಟ್ಟಿಗೆ ರೆಡಿ ಮಾಡಿಕೊಂಡು ಆವಾಗ ಒಬ್ಬಟ್ಟು ಮಾಡ್ತಾಯಿದ್ದೆ. ಅದಕ್ಕೆ ಎಲ್ಲ ಅದು ಹೂರ್ಣ ಎಲ್ಲ ಇಟ್ಟು ಉಂಡೆ ಮಾಡ್ಕೊಂಡು ಕೊಡ್ತಾಯಿದ್ರು. ನಾನು ಆಮೇಲೆ ಒಬ್ಬಟ್ಟು ತಟ್ಟಿ ಎಲ್ಲ ರೆಡಿ ಮಾಡ್ಕೊಂಡು 7 ಗಂಟೆ ಅಷ್ಟೆಲ್ಲ ಅಣ್ಣನ ಫ್ರೆಂಡ್ಸ್ ಬೇರೆ ಬರ್ತೀನಿ ಅಂತ ಹೇಳಿದರು. ಮತ್ತು ಇನ್ನೊಂದು ಕಹಿ ವಿಷಯ ಅಂತಂದರೆ ಇದು ದೇವ್ರದ್ದೇನೋ ಪರವಾಗಿಲ್ಲ, ಅಂದರೆ ಇದೇ ಹನುಮ ಜಯಂತಿ ದಿವಸ 21 ವರ್ಷದ ಹಿಂದಿನ ಸ್ಟೋರಿ ಇದು. 21 ವರ್ಷ ಆಯಿತು. ಪ್ರೀತು ಹುಟ್ಟಿ 3 ತಿಂಗಳು ಮಗು, ಅವಾಗಿನ ವಿಷಯ ಇದು. ಅಂದರೆ ನಮ್ಮ ಇನ್ನೊಬ್ಬರು ಅಣ್ಣ ಇದ್ದರು, ಸಂಜು ಅಂತ ನಮ್ಮಣ್ಣ ಇದ್ದಿದ್ದು. ದೊಡ್ಡಣ್ಣ ಮಂಜು, ಎರಡನೇ ಅಣ್ಣ ಸಂಜು ಅಂತ ಇದ್ದಿದ್ದು. ಅವನು 21 ವರ್ಷ ಆಯಿತು ನಮ್ಮನ್ನೆಲ್ಲ ಬಿಟ್ಟೋಗಿ. ಇದೇ ಹನುಮ ಜಯಂತಿ ದಿವಸ, ಅದು ತುಂಬ ವರ್ಷಗಳ ಆದಮೇಲೆ ಇದೇ ಡೇಟೆಲ್ಲ ಬಿದ್ದಿದೆ. ಹನುಮ ಜಯಂತಿ ದಿವಸ, ಹನುಮ ಜಯಂತಿ ದಿವಸ ಇದೇ ಡೇಟಲ್ಲಿ ಅಣ್ಣ ಹೋಗಿದ್ದು ನಮ್ಮನ್ನೆಲ್ಲ ಬಿಟ್ಟು. ಅವ್ನಿಗೆ ಅವಾಗ 21 ವರ್ಷ ಆಗಿತ್ತು. ಇವಾಗ ಅವ್ನು ನಮ್ಮನ್ನು ಬಿಟ್ಟೋಗಿನೂ 21 ವರ್ಷ ಆಗಿದೆ. ಮತ್ತು ಇವಾಗ ಅದೇ ಹನುಮ ಜಯಂತಿ ದಿವಸ ಅದೇ ಡೇಟಲ್ಲಿ ಮತ್ತೆ ಬಿದ್ದಿದೆ. ಅದು ನಮಗೆ ಒಂದು ಸ್ವಲ್ಪ ಬೇಜಾರಿತ್ತು. ಅಂದರೆ ಒಂದು ಟೈಮು ಅವನು ಹೋಗಿದ್ದು ಒಳ್ಳೇದಾಯಿತು ಅಂತ ಒಬ್ರಿಗನ್ಸಿದ್ರೆ, ಇನ್ನೂ ಒಂದೊಂದು ಟೈಮು ಅವನನ್ನು ಕಳ್ಕೊಂಡಿರೋರು ನಮ್ಗಳಿಗೆ ಗೊತ್ತು, ಆ ದುಃಖ ಏನು ನೋವೇನು ಅನ್ನೋದು ನಮಗೆ ಗೊತ್ತು. ಅಂದರೆ ಒಂದು ಸ್ವಲ್ಪ ಹ್ಯಾಂಡಿಕ್ಯಾಫ್ಟ್ ಆಗಿದ್ದ ನಮ್ಮಣ್ಣ. ಏನು ಮಾಡೋದು, ಸಂಬಂಧದ ಮದುವೆ ಅಂತಲೇ ಹೇಳ್ತಾಯಿದ್ರು ಡಾಕ್ಟ್ರು ಕೂಡ. ಅಂದರೆ ಚೆನ್ನಾಗಿದ್ದ, ಕೈ ಕಾಲು ಎಲ್ಲ ಚೆನ್ನಾಗಿತ್ತು, ಮಾತು ಸ್ವಲ್ಪ ಬರ್ತಾಯಿರಲಿಲ್ಲ. ಇಲ್ಲಿ ನಮ್ಮೂರ ಹತ್ರ ಕಾಡಿದೆ, ಆ ಕಾಡಲ್ಲಿ ಅಂದರೆ ಅವನು 4ನೇ ಕ್ಲಾಸ್ ತನಕ ಓದಿದ್ದಾನೆ. ಓದ್ತಾ ಇರಬೇಕಾದ್ರೆ ಅಮ್ಮ ಹಸು ಹಿಡ್ಕೊಂಡು ಹೋಗಿದ್ರಂತೆ ಇಲ್ಲಿ ಕಾಡಲ್ಲಿ. ಆವಾಗ ಅಮ್ಮನ ಕರ್ಕೊಬರೋದಕ್ಕೆ ಮಧ್ಯಾಹ್ನ ಊಟಕ್ಕೆ ಬಂದಾಗ ಅಮ್ಮನ ಕರ್ಕೊಬರೋದಕ್ಕೆ ಹೋಗಿದ್ದಾನೆ. ಆವಾಗ ಅಲ್ಲಿ ಕಾಡಲ್ಲಿ ನೀರಲ್ಲಿ ಬಿದ್ದುಬಿಟ್ಟು ಆವಾಗಿಂದ ಸ್ವಲ್ಪ ಅವನಿಗೆ ಮಾತು ಬರ್ತಾ ಇರಲಿಲ್ಲ ಸರಿಯಾಗಿ. ಅದು ಬಿಟ್ಟರೆ ಬುದ್ಧಿ ಎಲ್ಲ ಚೆನ್ನಾಗೇ ಇತ್ತು. ಆವಾಗ ಬಿದ್ದಿದ್ದಾದಮೇಲೆ ಅವನಿಗೆ ಸ್ವಲ್ಪ ಕೈ ಕಾಲೆಲ್ಲ ಶೇಕ್ ಆಗೋ ಥರ ಆಯಿತು. ತುಂಬ ಕಡೆ ದೇವಸ್ಥಾನ ಹಾಸ್ಪಿಟ್ಲು ಅಂತ ತಿರುಗಿದ್ವಿ, ಸರೋಗಿರಲಿಲ್ಲ. 21 ವರ್ಷ ಅಷ್ಟೇ ಇದ್ದಿದ್ದು.
ನಮ್ಮಣ್ಣ ವಿಷಯ ನಾನು ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಮತ್ತು ಇದು ಮಧ್ಯರಾತ್ರಿನೇ ಯಾಕೆ ದೇವ್ರು ಬರೋದು ಅಂತಂದರೆ, ಮೂರೂರು ಫಸ್ಟು ಎರಡು ಊರು ಹೋಗಿ ಆಮೇಲೆ ಮೂರನೇ ಊರು ನಮ್ಮೂರಿಗೆ ಬರೋದು. ನಮ್ಮೂರ ಫಸ್ಟ್ ಪೂಜೆ ನಮ್ಮದೇ, ನಮ್ಮನೆ ಹತ್ರನೇ ಫಸ್ಟ್ ಬರೋದು ದೇವರು. ನಮ್ಮನೆ ಹತ್ರ ಪೂಜೆ ಮುಗಿಸ್ಕೊಂಡು ಆಮೇಲೆ ಊರೊಳಗಡೆ ಹೋಗುತ್ತೆ. ನಮ್ಮನೆ ಹತ್ರ ಬರೋಷ್ಟರಲ್ಲಿ 12:30 ಆಗೋಗಿರುತ್ತೆ, 12 ಗಂಟೆ ಅಂತೂ ದಾಟಿರುತ್ತೆ. ಎಷ್ಟೇ ಬೇಗ ಬರ್ತೀವಿ ಅಂತಂದರೂ ಆಂಜನೇಯ ಹನುಮಂತರಾಯ ನಮ್ಮೂರಿಗೆ ಬರೋದೇ ಮಧ್ಯರಾತ್ರಿ. ಬಂದು ಇಲ್ಲಿ ಫಸ್ಟು ದೇವರೆಲ್ಲ ಕಟ್ಟಿ ದೇವರೆಲ್ಲ ಮೆರವಣಿಗೆ ಎಲ್ಲ ಮಾಡಬೇಕಲ್ಲ, ಫಸ್ಟು ದೇವ್ರನ್ನೆಲ್ಲ ಎತ್ಕೊಂಡು ದೇವಸ್ಥಾನ ಮೂರು ಸುತ್ತು ಬಂದು ಆಮೇಲೆ ಪರವಾಗ್ತಾರೆ. ಪರವಾಗ್ತಾರೆ ಅಂದರೆ ಕೆಲವ್ರಿಗೆ ಗೊತ್ತಿರ್ತೈತೆ, ಕೆಲವ್ರಿಗೆ ಗೊತ್ತಿರಲ್ಲ ಅನಿಸುತ್ತೆ. ಅದು ಆಂಜನೇಯನ ದೇವಸ್ಥಾನದ ಹತ್ರ ಗರುಡಗಂಬ ಇದೆಯಲ್ಲ, ಗರುಡಗಂಬದ ಹತ್ರ ಪರವಾಕೋದು. ಪರವಾಕಿದಾದಮೇಲೆ ದೇವ್ರು ತಗೊಂಡು ಮೆರವಣಿಗೆ ಬರೋದು. ದೇವ್ರ ಕುಣ್ಸೋರು ಅದೆಲ್ಲ ತೊಗೊಂಡು ಆಂಜನೇಯ ಸ್ವಾಮಿ ತೇರು ತೊಗೊಂಡು ಆಮೇಲೆ ಊರೊಳಗಡೆ ಬರೋದು.
ಪೀತಾಂಬರಧರ ಹರಿಕೃಷ್ಣ ವೈಕುಂಠ ನಾರಾಯಣ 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 ಸ್ವಾಮಿ. ಹಸುರಿನ ಮಾಣಿಕ್ಯರಂತೆ ಹಸುರಿನ ಪ್ರಹ್ಲಾದನು ಜನಿಸುತ್ತಿರಲು ಕಶ್ಯಪರಾಯನ ಮಗನೆತ್ತಿ ಮುದ್ದಿಸುತ್ತಿರಲು ಸ್ವಾಮಿ, ಕಶ್ಯಪರಾಯನ ಮಗನೆತ್ತಿ ಮುದ್ದಿಸುತ್ತಿರಲು ಸ್ವಾಮಿ, ಹರಡಿದವು ದಿಕ್ಕು ದಿಕ್ಕಿಗೆ ಶಾಂತಿ, ನಿಮ್ಮಯ ದೇಹದ ಕಾಂತಿ. ಬಹುಶಾಂತಿ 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 ಸ್ವಾಮಿ. ನಾರದರು ಬಂದು ಬಾಲಕನಿಗೆ ನಾರದ ಮಂತ್ರ ನಾರಾಯಣ ಎಂದು ಹೇಳುತ್ತಿರಲು ಸ್ವಾಮಿ, ಓದುವ ಮಠದಲ್ಲಿ ಬಾಲಕನು, ಓದುವ ಮಠದಲ್ಲಿ ಬಾಲಕನು, ಕೋಟಿ ರಾಕ್ಷಸ ದೈತ್ಯರ ಮಧ್ಯೆ ಪ್ರೇಮದ ಕುಮಾರನು, ಆದಿ ನಾರಾಯಣ ಕೊಲ್ಲದಿರ್ಪನು ಸ್ವಾಮಿ. ಓದುವ ಮಠದಲ್ಲಿ ಗುರುಗಳು ಬಾಲಕನಿಗೆ ಓಂ ನಮೋ ಹಿರಣ್ಯಕಶ್ಯಪ, ಓಂ ನಮೋ ಹಿರಣ್ಯಕಶ್ಯಪ ಎಂದು ಬರೆಯೆಂದರೆ ಶ್ರೀಮನ್ನಾರಾಯಣ ನಾರಾಯಣ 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 ಎಂಬುದಾಗಿ ಬರೆದನು ಸ್ವಾಮಿ. ನಾನಾ ವಿಧದಲ್ಲಿ ಬರೆಯೆಂದರೆ, ನಾನಾ ವಿಧದಲ್ಲಿ ಬರೆಯೆಂದರೆ ಶ್ರೀ ರಂಗ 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 ಎಂಬ ನಿನ್ನ ಧ್ಯಾನವನ್ನು ಬಿಡನು ಸ್ವಾಮಿ. ಬಿಡು ಬಿಡು ಎಂದು ಕಡುಕೋಪದಲ್ಲಿ ಕೊಯ್ದಿರಿಸಲು ಬಿಡನು. ಎಲೆ ರಾಕ್ಷಸ ತಂದೆಯೇ, ನಾನು ನಿನ್ನ ಮಗನಲ್ಲವೋ? ನೀಲಿವಣ್ಣನ ದಾಸನ ಮಾತು ಹುಸಿಯಲ್ಲವೋ ಸ್ವಾಮಿ? ನನ್ನ ತನುವನೆಲ್ಲವನ್ನು ದೇವರಿಗಾಗಿ ಮಾರಿದೆನು, ನನ್ನ ತನುವನೆಲ್ಲವನ್ನು ದೇವರಿಗಾಗಿ ಮಾರಿದೆನು, ವನಜಾಕ್ಷನ ಪಾದವನ್ನು ನಂಬಿದೆನು ಸ್ವಾಮಿ. ಶ್ರೀರಾಮ ರಾಮ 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 ಗೋವಿಂದ. ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ. ಲಕ್ಷ್ಮೀ ನಾರಸಿಂಹ ಪಾದಾರವಿಂದ ಗೋವಿಂದ. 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 ಗೋವಿಂದ ಎನ್ನುವ ನಿನ್ನ ದಾಸರನ್ನು ಭಕ್ತರನ್ನು ಎಚ್ಚೊಪ್ಪುವ ಮಾಡಪ್ಪ ಗೋವಿಂದ. ಗೋವಿಂದ ಎನ್ನುವ ನಿನ್ನ ಭಕ್ತರ ಮನೆಯನ್ನು ಬೆಳಗುತ್ತಾರ ಮಾಡಪ್ಪ ಗೋವಿಂದ. ತಪ್ಪು ನೆಪ್ಪುಗಳೆಲ್ಲ ನಿನ್ನ ಪಾದಕರ್ಪು ಆಗಲಪ್ಪ ಗೋವಿಂದ. ನಾನಾ ವಿಮಾನಗಳನ್ನು ಸಂರಕ್ಷಣೆ ಮಾಡಪ್ಪ ಗೋವಿಂದ.
ನಾವು ದೇವರು ಬರೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಊಟ ಎಲ್ಲ ಮುಗಿಸಿ, ಪಾತ್ರೆ ಎಲ್ಲ ತೊಳೆದು, ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಬಾಗ್ಲಿಗೆ ನೀರೆಲ್ಲ ಹಾಕಿ, ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿರಬೇಕು. ಯಾರು ಮನೆಯೆಲ್ಲ ಕ್ಲೀನ್ ಮಾಡಾದ್ಮೇಲೆ ಮತ್ತೆ ಯಾರು ಎಂಜಲೆಲ್ಲ ಮಾಡಬಾರ್ದು. ಇನ್ನು ಯಾರೇ ಊಟ ಮಾಡಬೇಕಂದ್ರೂ ಮನೆಯಿಂದ ಹೊರಗಡೆ ಊಟ ಮಾಡ್ಕೋಬೇಕು. ನಾನು ಪ್ರಸಾದಕ್ಕೆ ಅಂತ ಹೇಳಿ ಅವಲಕ್ಕಿ ರಸಾಯನ ಮಾಡೋಣ ಅಂತ ಹೇಳಿ ಎಲ್ಲ ಅದು ರೆಡಿ ಮಾಡಿಕೊಂಡೆ. ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ದೇವ್ರು ಬರೋ ಅಷ್ಟರಲ್ಲಿ ಪ್ರಸಾದಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ಜೋಡಿಸಿಟ್ಕೊಂಡ್ಬಿಟ್ರೆ ದೇವ್ರು ಬಂದಿದ್ದ ತಕ್ಷಣ ಪೂಜೆ ಕೊಡ್ಬೋದು ಅಂದ್ಕೊಂಡು. ತಮಟೆಯವರು ಮತ್ತು ಹೊಲ್ಗದವರು ಅವರೆಲ್ಲರೂ ಫಸ್ಟೇ ಬಂದುಬಿಟ್ಟಿದ್ರು. ಬಂದೆಲ್ಲ ಹೊರಗಡೆ ಇದ್ದರು. ನಾನು ಸೌಂಡ್ ನೋಡಿಬಿಟ್ಟು ಆಮೇಲೆ ಹೊರಗಡೆ ಬಂದೆ. ಅತ್ತಿಗೆ ಬಂದು ಹೇಳ್ತು, ನೋಡು ಎಲ್ಲ ಬಂದಿದ್ದಾರೆ, ಪೂಜೆ ಕೊಡೋಣ ಅಂತ ಹೇಳ್ಬಿಟ್ಟು. ಅವಾಗ ಹೊರಗಡೆ ಬಂದು ನೋಡಿದ್ರೆ ಎಲ್ಲರೂ ಬಂದಿದ್ರು. ಇನ್ನು ದೇವರು ಮೆರವಣಿಗೆ ಅಂದರೆ ನಡ್ಕೊಂಬರ್ಬೇಕಲ್ಲ, ಅವ್ರು ಸ್ವಲ್ಪ ಲೇಟಾಗಿತ್ತು. ಆಮೇಲೆ ಅವ್ರು ಬಂದಿದ್ದು. ನಾನು ಅಷ್ಟರಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ತೊಗೊಂಬಂದು ಹೊರಗೆ ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಾಗಲೇ 12:30 ಆಗೋಗಿತ್ತು ಟೈಮು. ಬಂದು ಇನ್ನು ಊರು ಬಾಗಿಲಲ್ಲಿ, ಅಂದರೆ ನಮ್ಮ ಮನೆ ಹತ್ರ ಊರು ಬಾಗಿಲಲ್ಲಿ ಪರವು ಹಾಕಬೇಕು. ಪರವು ಹಾಕಿ ಅದನ್ನು ಅವರು ತಿಂದಿದ್ದೆಲ್ಲ ಆದಮೇಲೆ ಬರಬೇಕು ಒಳಗಡೆಗೆ, ಅಂದರೆ ದೇವ್ರದ್ದು ಒಳಗಡೆ ಊರೊಳಗಡೆ ಬಿಡೋದು.
ನಾಲಿಗೆಯ ಎಳೆದು ನಾಲಿಗೆಯನ್ನು ಎಳೆದು ಮಾಗಟೆಯನ್ನಾಗಿ ಬಾರಿಸುತ್ತಾ ಗುಂಡಿಗೆ ಶಂಖನಾದವನ್ನು ಮಾಡುತ್ತಿರಲೋ ಸ್ವಾಮಿ. ಮೇಲೆ ಚಿಮ್ಮಿದ ರಕ್ತಗಳೆಲ್ಲವೂ ಕೆಂಪುವಗಳಾಗಿ ಚೆಂಡುವಗಳಾಗಿ ಉದುರುತ್ತಿರಲೋ ಸ್ವಾಮಿ. ಇದನ್ನು ಕಂಡ ಬಾಲಕನು ಶ್ರೀಮನ್ನಾರಾಯಣ ತನ್ನ ತಂದೆಗೆ ಮುಕ್ತಿಯನ್ನು ಕೊಡು ಎಂದು ಹೇಳುತ್ತಿರಲೋ ಸ್ವಾಮಿ. ಹೇಳು ಪ್ರಹ್ಲಾದ ಕುಮಾರ, ನಿನ್ನ ತಂದೆ ಹಾಗೂ ನಿನ್ನ ಚಿಕ್ಕಪ್ಪ ನನ್ನ ವೈಕುಂಠದ ದ್ವಾರಪಾಲಕರಾದ ದೇವಿಜಯರು ಶಾಪಗ್ರಸ್ತರಾಗಿ ಮೂರು ಜನ್ಮ ಸ್ವಾಮಿ. ಹೇಳು ಪ್ರಹ್ಲಾದ, ಮುಂದೆ ತ್ರೇತಾಯುಗದಲ್ಲಿ ಶ್ರೀರಾಮನಾಗ ಅವತರಿಸುವಿನೋ, ಆಗ ಇವರೀರ್ವರು ರಾವಣ ಕುಂಭಕರ್ಣಾದಿಯಾಗಿ ನನ್ನ ಬಾಣದಿಂದಲೇ ಹತರಾಗುವರು ಸ್ವಾಮಿ. ಹೇಳು ಪ್ರಹ್ಲಾದ, ಮುಂದೆ ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣನಾಗ ಅವತರಿಸುವೆನು, ಆಗ ಇವರೀರ್ವರು ಶಿಶುಪಾಲದಂತ ವಕ್ರಾದಿಯಾಗಿ ಜನಿಸಿ ತನ್ನ ಚಕ್ರದಿಂದಲೇ ಹತರಾಗುವನು ಸ್ವಾಮಿ. ಹೇಳು ಪ್ರಹ್ಲಾದ, ಮುಂದೆ 28ನೇ ಕಲಿಯುಗದಲ್ಲಿ ವೆಂಕಟಾಚಲದಲ್ಲಿ ವೆಂಕಟೇಶ್ವರನಾಗ ಅವತರಿಸುವೆನು, ಆಗ ನಿನ್ನ ದೇಶಭಾಗದಲ್ಲಿ ಜನಿಸಿದ ದಾಸರ ಮನೆಯಲ್ಲಿ ಇವರೀರ್ವರು ಒಂದೊಂದರಿಗೆ ಆಗಿ ನೂರೊಂದರಿಯಾಗಿ ನಿತ್ಯ ಪೂಜೆಗಳನ್ನು ಸ್ವಾಮಿ. ಹರಿಸೇವೆಯೋ ಗುರು ಸೇವೆಯೋ ನಿನ್ನ ದಾಸರು ಮಾಡುವ ನಿನ್ನ ಭಕ್ತ ಸೇವೆಯನ್ನು ನನಗರ್ಪಿತವಾಗಲಪ್ಪ ಗೋವಿಂದ. ನಾರಸಿಂಹ ನಿನ್ನ ಪಾದಾರವಿಂದ ಗೋವಿಂದ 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 ನಿನ್ನ ದಾಸರು ಭಕ್ತರು ಉದ್ಧಾರ ಮಾಡಪ್ಪ ಗೋವಿಂದ.
ಏನಂತೆ?
ಹೋಗ್ಬರಾಕ್.
ಹಾಕ್ತಾರಂತ.
ಪೂಜೆ ಎಲ್ಲ ಮುಗಿಸಿ ನಾವು ಆಂಜನೇಯ ಕೊನೆಯಲ್ಲಿ ಬರೋದು. ಮೆರವಣಿಗೆ ದೇವ್ರುಗಳೆಲ್ಲ ಬಂದಿದ್ದಾದಮೇಲೆ ಬಗ್ಲುಗುಂಟಮ್ಮ, ಪಟ್ಲದಮ್ಮ ಮತ್ತು ಮಾರಮ್ಮ, ದುಡ್ಡಮ್ಮ ಎಲ್ಲ ಮೆರವಣಿಗೆ ದೇವ್ರು ಬಂದಿದ್ದಾದಮೇಲೆ ಕೊನೆಯಲ್ಲಿ ಆಂಜನೇಯ ಸ್ವಾಮಿ ಬರೋದು. ತಂಗಿದಿರ್ನೆಲ್ಲ ಮುಂದೆ ಬಿಟ್ಟು ಅಣ್ಣ ಹಿಂದೆಗಡೆ ಬರೋದು. ನಾವು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 1:15, 1:30 ಆಗೋಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.